ನಮಸ್ಕಾರ ವಿಕ್ರಮ್ ಗೌಡ್ರೆ.
ಹಾ ನಮಸ್ಕಾರ ಸರ್, ಹೇಗಿದ್ದೀರಾ?
ಹಾ ಸರ್, ನಾನ್ ಚೆನ್ನಾಗಿದ್ದೇನೆ. ಇವತ್ತು ಗಜಪಯಣದಲ್ಲಿ ಬೆಳಗ್ಗೆ ವೀರನ ಹೊಸಳ್ಳಿಯಲ್ಲಿ ತಮ್ಮದೇ ಭಾರಿ ಓಡಾಟ ಎಲ್ಲ ನಡೀತಾ ಇತ್ತು. ಇವತ್ತು ನಾವೆಲ್ಲ ದೂರದಿಂದ ನಿಮ್ಮನ್ನ ನೋಡ್ತಾ ಇದ್ದು.
ಹಾ
ನನ್ನೊಂದು ಮೂರು ಪ್ರಶ್ನೆಗಳಿದಾವೆ ಇವತ್ತು ಗಜಪಯಣದ ಬಗ್ಗೆ.
ಹೇಳಿ ಸರ್, ಕೇಳಿ ನೋಡೋಣ. ನನಗೆ ಗೊತ್ತಿದ್ದಕ್ಕೆ ಪ್ರಾಮಾಣಿಕವಾಗಿ ಹೇಳಿಬಿಡ್ತೀನಿ.
ಒಂದು, ಈ ಇವತ್ತಿನ ಗಜಪಯಣ ಹೇಗಾಯ್ತು? ನನ್ನ ಎರಡನೇ ಪ್ರಶ್ನೆ ಏನಂತ ಹೇಳಿದ್ರೆ, ಈ ಗಜಪಯಣದಲ್ಲಿ ಈ ಬಾರಿ ನೀವು ನೀವು ನೋಡಿದಂತ ಹೊಸ ಆನೆಗಳು ಯಾವುದು?
ಹಾ ಹಾ ಹ್ಮ್
ಹಾಗೆ ನನ್ನ ಮೂರನೇ ಪ್ರಶ್ನೆ, ಹಿಂದೆ ಗಜಪಯಣಕ್ಕೆ ಅಂತ ಗಜಪಯಣ ಅನ್ನೋದು ಇರ್ಲಿಲ್ಲ, ಅಂಬಾರಿಗೆ ಎಲ್ಲಾ ಕಡೆಯಿಂದ ಆನೆಗಳು ಹೋಗ್ತಾ ಇದ್ದು, ಬಳ್ಳೆ ಮತ್ತೆ ನಮ್ಮ ಮೂರು ಕಲ್ಲಿಂದ. ಆಗ ಸುಮಾರು ಆನೆಗಳ ಕಾಲಿಗೆಲ್ಲ ಸುಮಾರು ಗಾಯ ಆಗುದಂತೆ ರಸ್ತೆಯಲ್ಲಿ ನಡೆಯುವತ್ತಿಗೆ.
ಹಾ
ಹೀಗಾಗಿ ಚಿಟಿಯಪ್ಪನವ್ರು ಬಂದ ನಂತರ
ಹಾ
ಈ ಗಜಪಯಣ ಪ್ರಾರಂಭವಾಯ್ತಂದ್ರ ಅರ್ಥ ವೀರನ ಹೊಸಳ್ಳಿಯಿಂದ ಲಾರಿಯಲ್ಲಿ ಆನೆಗಳನ್ನ ತಗೊಂಡು ಹೋಗೋದು ಪ್ರಾರಂಭವಾಯ್ತಂತೆ. ಇದು ನನ್ನ ಇವತ್ತಿನ ಮೂರು ಪ್ರಶ್ನೆ. ಮೊದಲಿಗೆ ಸರ್, ತಾವು ಇವತ್ತು ಗಜಪಯಣ ಬೆಳಗ್ಗೆ ಹೋದಾಗ ಏನೇನಿತ್ತು, ಏನಾಯ್ತು ಸರ್?
ನಾನು ಬೆಳಿಗ್ಗೆ ವೀರನ ಹೊಸಳ್ಳಿಗೆ ಹೋಗ್ಬೇಕಾದ್ರೆ ಆನೆಗಳು ಬಂದಿದ್ದು. ಅದರಲ್ಲಿ ಹೊಸ ಆನೆಗಳು ಕಂಜನ್, ಧನಂಜಯ, ಗೋಪಿ, ಆಮೇಲೆ ಏಕಲವ್ಯ ಹೊಸ ಆನೆಗಳು.
ಗೋಪಿನ? ಹ್ಮ್ ಇದ್ಯಾವ್ದು ಸರ್ ಏಕಲವ್ಯ ಇದು?
ಈ ಏಕಲವ್ಯನ ಒಂದೂವರೆ ವರ್ಷದ ಹಿಂದೆ ನಾವು ಮೂಡಿಗೆರೆ ತಾಲೂಕಿನ ಹೊಸಹಳ್ಳಿಯಲ್ಲಿ ಹಿಡಿದಿದ್ದು. ಈ ಆನೆ ಒಬ್ಬ ಒಬ್ಬ ದಾರಿಯಲ್ಲಿ ಹೋಗ್ತಿದ್ದನೊಬ್ಬನ್ ಸಾಯಿಸಿತ್ತು ಮತ್ತು ಇನ್ನೊಂದೆರಡು ಜನ ಸಾಯಿಸಿತ್ತು. ಇದನ್ನ ಹಿಡಿಯಕ್ ಹೋದಾಗ ನಮ್ಮ ಮೇಲೆ ಅಟ್ಯಾಕ್ ಮಾಡಿ ನಾನು ವೆಂಕಟೇಶಣ್ಣ ಶಾರ್ಪ್ ಶೂಟರ್ ಮತ್ತೆ ನಮ್ಮ ಅಭಿಮನ್ಯು ಮಾವುತ ವಸಂತನ್ನ ವಸಂತನ ಅಟ್ಯಾಕ್ ಮಾಡಿತ್ತು.
ಹ್ಮ್ ಹ್ಮ್
ಆಮೇಲೆ ಈ ಆನೆ ಹಿಡಿದಿದ್ದು. ಅದು ಈ ಇಷ್ಟು ಬೇಗ ಈ ಆನೆನ ಪಳಗಿಸಿ ಅದನ್ನ ಕರ್ಕೊಂಡು ಬಂದಿದ್ರು. ಭಾರಿ ಶಿಸ್ತಾಗಿ ನಿಂತಿತ್ತು. ಈ ಆನೆದು ಒಂದು ಒಂದು ವಿಶೇಷ ಅಂದ್ರೆ ಇಲ್ಲಿ ಯಾವ ಆನೆಗಳು ಇಲ್ಲ, ಈ ಮುಂದೆ ಹಿಂದೆ ಇದ್ವೇನೋ ಗೊತ್ತಿಲ್ಲ. ಎಲ್ಲಾ ಆನೆಗಳದ್ದು ಕಿವಿಗಳು ಮುಂದಕ್ಕೆ ಬಾಗಿದೆ, ಈ ಆನೆದು ಕಿವಿ ಹಿಂದಕ್ಕೆ ಬಾಗಿದೆ. ಅದ್ ನಾನು ಅದು ಹಿಡ್ದ ಹಿಡ್ದಾಗ್ಲೇ ನಾನು ಗಮನಿಸಿದ್ದೆ.
ಏನ್
ಅವೆಲ್ಲ ಆನೆಗಳು ಬಂದಿದ್ದು.
ಮೊದಲು ಏನ್ ಹೆಸರಿತ್ತು ಸರ್ ಇದು, ಲೋಕಲ್ ಹೆಸರು?
ಇದಕ್ಕೆ ನಾವೊಂದು ಇದಕ್ಕಿಂತ ದೊಡ್ಡ ಆನೆಗೆ ಬೈರ ಅಂತ ಹೆಸರಿಟ್ಟಿದ್ದು. ಅದೇ ಸಮಯದಲ್ಲಿ ಈ ಆನೆ ಅಲ್ಲಿ ಒಬ್ಬ ಮೂಡಿಗೆರೆ ಗೌಡಳ್ಳಿಯಲ್ಲಿ ಒಬ್ಬನ ಸಾಯಿಸಿತು. ಆ ಆಗ ಈ ಮಾಧ್ಯಮದವರು ಪೇಪರ್ದವರು ಇದಕ್ಕೆ ಬೈರ ಅಂತ ಹೆಸರಿಟ್ರು. ಇದು ಮಾಧ್ಯಮದವರು ಇಟ್ಟಿದ್ದ ಹೆಸರು ಬೈರ ಅಂತ, ಇದಕ್ಕೆ ಹೆಸರೇ ಇರ್ಲಿಲ್ಲ. ಬೈರ ಅಂದ್ರೆ ಆ ಬೈರನ್ನೇ ಈ ಬೈರ ಅಂತ ಮಾಡಿದ್ರು.
ಹ್ಮ್
ಆಮೇಲೆ ಇದನ್ನ ಹಿಡಿದ ಮೇಲೆ ಇದಕ್ಕೆ ಏಕಲವ್ಯ ಅಂತ ಹೆಸರಿಟ್ಟಿದ್ರು. ಅದೇನಂದ್ರೆ ಹದಿಮೂರು ಸಾರಿ ಬಾರಿ ಗೊತ್ತಾ ಬಲರಾಮ ಆನೆಗೊಂದು ಸಮಾಧಿ ಕಟ್ಟಿಕೊಡ್ಬೇಕು ಅಂತ, ಅದಕ್ಕೆ ಆಯ್ತು ಅಂತ ಒಪ್ಪಿಕೊಂಡು ಆ ನನ್ನ ನಾನು ಕೊಟ್ಟಿರೋ ಮನವಿ ಪತ್ರ ತೆಗೆದು ಇಟ್ಕೊಂಡ್ರು. ಅಭಿಮನ್ಯು, ಭೀಮ, ಕಂಜನ್, ಏಕಲವ್ಯ, ಧನಂಜಯ, ಗೋಪಿ ಇವೆಲ್ಲ ಹೋದು. ಒಂದೆರಡು ಜನ ಎರಡು ಹೆಣ್ಣ ಆನೆಗಳಿದ್ದು ಒಟ್ಟಿಗೆ ಒಂಬತ್ತು ಆನೆಗಳು ಹೋದು. ಬೆಳಿಗ್ಗೆ ಪೂಜೆ ಅದೇನು ಶುಭಗಳಿಗೆ ಅಂತ ಹೇಳಿ ಹತ್ತು ಗಂಟೆಯಿಂದ ಒಂದು ಹತ್ತುವರೆವರೆಗೂ ಪೂಜೆ ನಡೆಯಿತು.
ಹ್ಮ್.
ಆಮೇಲೆ ಆನೆಗಳದ್ದೊಂದು ಮೆರವಣಿಗೆ ನಡೆಯಿತು. ಸುಮಾರು ಒಂದು ಗಂಟೆವರೆಗೂ, ಒಂದು ಗಂಟೆ ಒಂದೂವರೆವರೆ ಒಂದುವರೆಗೂ ಇದೆಲ್ಲ ಸಮಾರಂಭ, ಭಾಷಣ, ಆಮೇಲೆ ಮಾವತರುಗಳಿಗೆಲ್ಲ ಒಂದು ಸನ್ಮಾನ ಎಲ್ಲ ನಡೀತು.
ಸನ್ಮಾನ,
ಆಮೇಲೆ ಲಾರಿ ಹತ್ತಿ ಮೈಸೂರು ಕಡೆಗೆ ಹೋದು. ಚೆನ್ನಾಗಿತ್ತು, ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ರು, ಅಧಿಕಾರಿಗಳೆಲ್ಲ ಚೆನ್ನಾಗಿ ಮಾಡಿದ್ರು. ಬಂದರಿಗೆಲ್ಲರಿಗೂ ಬೆಳಿಗ್ಗೆ ತಿಂಡಿ ಕೊಟ್ರು, ಬಂದರಿಗೆಲ್ಲ ಮಧ್ಯಾಹ್ನ ಊಟ ಕೊಟ್ರು ಫ್ರೀಯಾಗಿ. ಅದು ನಂಗೆ ಖುಷಿ ಆಯ್ತು. ಯಾಕೆಂದ್ರೆ ನಮ್ಮ ಹಳ್ಳಿ ಜನ ಪಾಪ ಬಾರಿ ದೂರದಿಂದ ಬಂದರಿಗೆಲ್ಲ ಆ ಒಂದು ಅಲ್ಲಿ ಹೋಟ್ಲುಗಳು ಏನು ಇರಲಿಲ್ಲ. ಆ ಅದು ಆ ವ್ಯವಸ್ಥೆ ಮಾಡಿದ್ ನಂಗೆ ಭಾರಿ ಖುಷಿ ಆಯ್ತು ಅರಣ್ಯ ಇಲಾಖೆ ಮೇಲೆ. ನಾನು ಅವ್ರಿಗೆ ಒಂದು thanks ಹೇಳ್ತೀನಿ.
ಇದು ಮುಖ್ಯ ಆಕರ್ಷಣೆ ಅಂದ ಕೂಡ್ಲೇನೆ ಇವತ್ತು ಬರೋದು ಅಭಿಮನ್ಯು ಮತ್ತೆ ಅದ್ರ ಮಾವುತ ವಸಂತ. ನೋಡಿದ್ರ ಸರ್ ಇಬ್ರು?
ಅಭಿಮನ್ಯು ನಾನು ಹೋಗಿ ನನಗೆ ಅಭಿಮನ್ಯು ಅಂದೆ ಒಂದ್ಸಲ ಎರಡು ಕಣ್ಣು ಮುಚ್ಚಿ ಮತ್ತೆ ಬಿಟ್ಕೊಂಡು ನೋಡಕ್ ಶುರು ಮಾಡಿದ ನನ್ನನ್ನೇ.
ಹ್ಮ್.
ಹೋಗಿ ಅಭಿಮನ್ಯುನೆಲ್ಲ ಮಾತಾಡ್ಸಿ ಒಂದು ಸೇಬೆಲ್ಲ ಕೊಟ್ಟೆ. ಇನ್ನು ಮಾವುತ ವಸಂತ ಬಂದು ಎಲ್ಲ ಭಾರಿ ಖುಷಿ ಆಯ್ತು ಅವ್ರಿಗೆ.
ಹ್ಮ್ ಹ್ಮ್.
ಅಭಿಮನ್ಯು ಕಾಡಾನೆ ಹಿಡಿಯಕ್ ಬಂದಾಗ ಅದ್ರದ್ದು ಮುಖ ಒಂಥರ ಸೀರಿಯಸ್ ಆಗಿರುತ್ತೆ, ಏನೋ ಒಂದು ಒಂದು ರೀತಿ ಸೀರಿಯಸ್ ಆಗಿರುತ್ತೆ. ಆದ್ರೆ ಇವತ್ತು ಆ ರೀತಿ ಇರ್ಲಿಲ್ಲ. ಅದ್ರ ಮುಖದಲ್ಲಿ ಏನೋ ಗೆಲುವಿತ್ತು, ಅದು ಗೊತ್ತು. ನಾವು ಮೈಸೂರಿಗೆ ಹೋಗ್ತೀವಿ, ಅಲ್ಲಿ ನಮ್ಗೆ ಒಳ್ಳೆ ಫುಡ್ ಸಿಗ್ತದೆ, ಆ ಇದೆಲ್ಲ ಸಿಕ್ಕುತ್ತೆ ಅಂತ ಅವಕ್ಕೂ ಒಂದು.
ಈ ಗಜ ಪಯಣ ಅನ್ನೋದು ಇಷ್ಟೊಂದು ಅದ್ಧೂರಿಯಾಗಿ ಮಾಡ್ತಾರೆ. ಇದು ಯಾವ ಕಾಲದಲ್ಲಿ ಪ್ರಾರಂಭ ಆಯ್ತು? ಮೊದಲು ಇದೇ ತರಾನೇ ಅಂಬಾರಿಗೆ ಗಜ ಪಯಣ ಮಾಡಿಸ್ತಾ ಇದ್ರೆ ಆನೆಗಳು ನಡ್ಕೊಂಡು ಹೋಗ್ತಾ ಇದೆ ಅಂತ ಕೇಳ್ದಲ್ಲ ಸರ್? ಚಿಟಿಯಪ್ಪ ಅವ್ರ ಕಾಲದಲ್ಲೇ ಇದು ಬಂತ ಸುದ್ದಿ.
ನೋಡಿ, ರಾಜರ ರಾಜರದ್ದು ಇದೆಲ್ಲ ಮುಗಿದ ಮೇಲೆ ಅವಾಗ ರಾಜರ ಕಾಲದಲ್ಲಿ ಅರಮನೆಯಲ್ಲೇ ಆನೆ ಸಾಕೊಂಡಿದ್ರು ಅವರು, ಪಟ್ಟದ ಆನೆಗಳು ಅಂತ ಅವರು ಆನೆಗಳು ಅಲ್ಲೇ ಅವರು ಇದನ್ನೆಲ್ಲ ನಡೆಸ್ತಿದ್ರು. ಆಮೇಲೆ ಆನೆಗಳ ಯಾವಾಗ ರಾಜರು ಕೂರೋದು ಎಲ್ಲ ನಿಂತೋಯ್ತು, ಯಾವಾಗ ಆನೆಗಳದ್ದು ಧಾಮ ಆಯ್ತು, ಆನೆಗಳದ್ದು ಎಲ್ಲ
ಶಿಬಿರಗಳು ಆನೆ
ಆವಾಗ ಆಮೇಲೆ ಆನೆಗಳನ್ನ ಇಲ್ಲಿಂದ ನಡ್ಸ್ಕೊಂಡು ಮೈಸೂರಿಗೆ ಹೋಗ್ತಿದ್ರು. ಅವಾಗ ನಡ್ಸ್ಕೊಂಡು ಹೋಗ್ತಾ ಹೋಗೋತ್ತಿಗೆ ಆನೆಗಳ ಪಾದ ಉಂಟಲ್ಲ, ಆನೆಗಳ ತಳಭಾಗದ ಅದು ಅದು ಏನಿದ್ರು ಮಣ್ಣಿನ ರಸ್ತೆಯಲ್ಲಿ ನಡೆಯಕ್ಕೆ ಮಾತ್ರ ಅದು ಮಾರ್ಪಾಡಾಗಿರೋದು.
ಕಾಡಿನಲ್ಲಿ
ಆನೆಗಳದ್ದು ಕಾಲು ತಳಭಾಗದಲ್ಲಿ ಸ್ವಲ್ಪ ಗಟ್ಟಿ ಒಂದು ರೀತಿ ಅದರ ಸೋಲು ಉಂಟಲ್ಲ ತಳಭಾಗದ್ದು, ಅದು ಮಾಂಸ ಒಂದು ಗಟ್ಟಿ ಮಾಂಸದಿಂದ ಮಾರ್ಪಾಡಾಗಿರೋದು. ಅದೇ ಕುದುರೆ ದನಗಳ ಹಾಗೆ ಗೊರಸಲ್ಲ.
ಹ್ಮ್.
ಹಾಗಾಗಿ ಆನೆಗಳು ಅಲ್ಲಿ ಆ ಕಚಡ ರಸ್ತೆಗಳಲ್ಲಿ ದಿನಗಟ್ಟಲೆ ನಡೆದಾಗ ಕಾಲುಗಳಿಗೆ ಕಾಲುಗಳು ಸವಿತಿತ್ತು. ಆಮೇಲೆ ಕಾಲುಗಳ ಉಗುರುಗಳಿಗೆಲ್ಲ ಜಲ್ಲಿ ಕಲ್ಲುಗಳು ಹೊಡಿತಿದ್ದು. ಈಗಿನ ಹಾಗೆ ಇಪ್ಪತ್ತು ವರ್ಷದ ಹಿಂದೆ ಈಗಿನ ಹಾಗೆ ಒಳ್ಳೆ ರಸ್ತೆಗಳೇ ಇರ್ಲಿಲ್ಲ.
ಹ್ಮ್.
ಜೊತೆಗೆ ಬಿಸಿಲಲ್ಲಿ ನಡಿಬೇಕಿತ್ತು, ಅವಕ್ಕೆ ನೀರಿನ ವ್ಯವಸ್ಥೆ ಎಲ್ಲವೂ ಕಷ್ಟ ಆಗ್ತಿತ್ತು. ಅದೇ ಸಮಯದಲ್ಲಿ ಚೆಟ್ಟಿಯಪ್ಪ ಅನ್ನೋ ಒಬ್ಬ ಒಬ್ಬ ನಮ್ಮ ನಮ್ಗೆಲ್ಲ ಅವರು ಒಬ್ಬ ಆನೆಗಳ ವಿಚಾರದಲ್ಲಿ ಒಬ್ಬ ಒಂದು ಮಹಾಪುರುಷ ಇದ್ದಂಗೆ. ಆ ಅವರಿಗೆ ಆನೆಗಳ ಕಾರ್ಯಾಚರಣೆಯ ಭೀಷ್ಮ ಅಂತ ನಾವೆಲ್ಲ ಅವರಿಗೆ ಒಂದು ಬಿರುದು ಕೊಟ್ಟಿವಿ. ಆ ಇದೇ ಸಮಯ ಅವರಿಗೆ ಈಗ ಮೊನ್ನೆ ಒಂದು ಅವಾರ್ಡ್ ಆಸ್ಕರ್ ಸಿಕ್ಕಿದೆ.
ಸರ್.
ಆ ಏಲಕ್ಕಿ ಹಾರ ಹಾಕಿ ಅವರಿಗೆ ಒಂದು ಸನ್ಮಾನ ಮಾಡೋಣ ಅಂತ ಇದ್ದೀನಿ. ಆಮೇಲೆ ಅವರು ಯಾವಾಗ ಈ ಇದಕ್ಕೆ ಮುಖ್ಯಸ್ಥರಾಗಿ ಬರ್ತಾರೆ, ಆವಾಗ ಸರ್ಕಾರಕ್ಕೆ ಒಂದು ಮನವಿ ಕಳಿಸ್ತಾರೆ, ನೋಡಿ ಆನೆ ಇಲ್ಲಿಂದ ನಡೆದುಕೊಂಡು ಹೋಗಿ ಆ ಕಚಡ ರಸ್ತೆಯಲ್ಲಿ ಮತ್ತೆ ವಾಪಸ್ ನಡ್ಕೊಂಡು ಬರ್ಬೇಕಾದ್ರೆ ಆನೆಗಳ ಕಾಳಿ ಕಾಲುಗಳಿಗೆ ಸಖತ್ತು ಡ್ಯಾಮೇಜ್ ಆಗ್ತದೆ, ಜೊತೆಗೆ ಕಾಲುಗಳು ಊದಿ ಆನೆಗಳು ತುಂಬಾ ದಿವಸ ವೇದನೆ ಪಡ್ತವೆ.
ಹ್ಮ್
ಅದಕ್ಕೋಸ್ಕರ ನೀವು ದಯವಿಟ್ಟು ಅವುಗಳಿಗೆ ಲಾರಿಗಳ ವ್ಯವಸ್ಥೆ ಮಾಡಿ, ಲಾರಿಗಳಲ್ಲಿ ತಗೊಂಡು ಹೋಗೋದು ಹೋಗೋಣ, ಈ ರೀತಿ ಎಲ್ಲ ಸರಿಯಲ್ಲ ಅಂತ. ಆಮೇಲೆ ಆ ಸರ್ಕಾರ ಅದಕ್ಕೆ ಇವರ ಮಾತಿಗೆ ಸ್ಪಂದಿಸ್ತದೆ. ಆಮೇಲೆ ಲಾರಿಗಳಲ್ಲಿ ತಗೊಂಡು ಶುರು ಮಾಡ್ತಾರೆ. ಆಮೇಲೆ ಮೊದ್ಲು ಒಟ್ಟಾರೆ ಎಲ್ಲೆಲ್ಲೋ ಈಗ ಉದಾಹರಣೆಗೆ ಮತ್ತಿಗೋಡು, ಅಲ್ಲಿ ಬಳ್ಳೆ, ಇನ್ನು ಹಾಗೆ ಎಲ್ಲ ಇದ್ರಲ್ಲೂ ಹೋಗ್ತಿದ್ದು. ಇತ್ತೀಚೆಗೆ ಏನಾಯ್ತು, ಎಲ್ಲಾ ಆನೆಗಳನ್ನು ಇವರ ಅಧ್ಯಕ್ಷತೆಯಲ್ಲಿ ಎಲ್ಲಾ ಆನೆಗಳನ್ನ ಒಂದು ಕಡೆಗೆ ಸೇರಿಸಿ ಅಲ್ಲಿಂದ ಗಜಪಯಣ ಅನ್ನೋದೊಂದು ಪ್ರಾರಂಭಿಸ್ತಾರೆ. ಇವತ್ತು ಅದು ವೀರನ ಹೊಸಳ್ಳಿಯಿಂದ ಹೇಳ್ತೀನಿ. ನಾನು ಇದನ್ನ ಸುಮಾರು ವರ್ಷದಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಆನೆಗಳ ಕಾಲಿನ ತಳಭಾಗ ಮೈಸೂರಲ್ಲಿ ಇವರು ತಾಲೀಮು ಅಂತ ಕಿಲೋಮೀಟರ್ ಗಟ್ಟಲೆ ನಡೆಸ್ತಾರೆ, ಅದು ಸಿಮೆಂಟ್ ರೋಡ್ ಅಲ್ಲಿ.
ಹ್ಮ್.
ಆವಾಗ ಆನೆಗಳ ತಳಭಾಗ ಸೌದು ಹೋಗ್ತಾ ಉಂಟು.
ಹ್ಮ್.
ಅದು ಯಾವ ಮಟ್ಟಿಗೆ ಹೋಗ್ತಾ ಉಂಟು ಅಂದ್ರೆ ತುಂಬಾ ಸೌದು ಹೋಗ್ತಾ ಇದೆ.
ಹ್ಮ್.
ಹಾಗಾಗಿ ಅಲ್ಲಿ ತಾಲೀಮು ಮಾಡ್ಬೇಕಾದ್ರೆ ಇಲ್ಲ ಆನೆಗಳ ಈ ಕಾಲಿಗೆ ಏನಾದ್ರೂ ಬೇರೆ ರೀತಿ ಇದು ಏನೋ ಏನ್ ಮಾಡ್ಬೋದು ಅನ್ನೋದನ್ನ ಯೋಚನೆ ಮಾಡೋದು ಒಳ್ಳೇದು. ಜೊತೆಗೆ ಆನೆಗಳದ್ದು ಮತ್ ಆನೆಗಳಿಗೆ ಸಮಸ್ಯೆನೂ ಆಗ್ತಾ ಇದೆ.
ಹ್ಮ್.
ದಿವಸ ಕಿಲೋಮೀಟರ್ ಗಟ್ಟಲೆ ಸಿಮೆಂಟ್ ರೋಡಲ್ಲಿ ನೋಡ್ಸಿ ನಡೆಸಿದ್ರೆ ಆನೆಗಳ ತಳಭಾಗ ಸೌದು ಹೋಗ್ತಾ ಇರೋದು ಅದು ಸತ್ಯನೇ. ನೀವು ಬೇಕಾದ್ರೆ ಒಂದು ಇನ್ನೊಂದು ಹದಿನೈದು ದಿವಸ ಇಲ್ಲ ತಿಂಗಳು ಬಿಟ್ಟು ಆನೆಗಳ ಪಾದಗಳನ್ನು ನೋಡಿ, ಎಲ್ಲ ಪಾ ತಳಭಾಗ ಸೌದೋಗಿದೆ, ಹೋಗಿ ಹೋಗಿರುತ್ತದೆ.
ಅಭಿಮನ್ಯು ಖುಷಿಯಲ್ಲಿದ್ದ ಸರ್ ಇವತ್ತು.
ಅಭಿಮನ್ಯು ಮುಖದಲ್ಲಿ ಆ ಗಡು ಅಲ್ಲಿ ಅದೇ ನಾನು ಹೇಳಿದ್ನಲ್ಲ, ಕಾಡಾನೆ ಹಿಡಿಯಕ್ ಬಂದಾಗ ಅಭಿಮನ್ಯು ಮುಖ ಯಾವಾಗ್ಲೂ ಸೀರಿಯಸ್ ಆಗಿರ್ತದೆ.
ಹ್ಮ್
ಯಾಕಂದ್ರೆ ಯಾವ ಕಾಡಾನೆ ಎಲ್ಲಿ ಫೈಟ್ ಮಾಡುತ್ತೆ, ಎಲ್ಲಿ ಏನ್ ಮಾಡೋದು ಅನ್ನೋದ್ ಬಗ್ಗೆ.
ಹ್ಮ್
ಇವತ್ತು ಅದ್ರದ್ದು ಮುಖದ ಕಳೆನೇ ಬೇರೆ ಆಗಿತ್ತು. ಏ ಖುಷಿ ಖುಷಿ ಖುಷಿಯಲ್ಲಿತ್ತು. ನಾನು ಹೋಗಿ ಅದನ್ನೆಲ್ಲ ಸೊಂಡಲೆಲ್ಲ ಹಿಡಿದು ತಬ್ಬಿ ನನಗೂ ಅದನ್ನ ಸ್ಪಂದಿಸ್ತು. ನನ್ಗೆ ಖುಷಿ ಆಯ್ತು. ನನ್ನ ಧ್ವನಿನ ನೆನ್ಪಿಟ್ಕೊಂಡಿದೆ. ಯಾಕೆಂದ್ರೆ ಹತ್ತು ಹದಿನೈದು ವರ್ಷದಿಂದ ಅಭಿಮನ್ಯು ಜೊತೆ ನನ್ನ ಒಡನಾಟ ಉಂಟು. ಏಕಲವ್ಯ ನಂಗೆ ನೋಡಿ ಭಾರಿ ಖುಷಿ ಆಯ್ತು. ಈ ಏಕಲವ್ಯ ಒಂದೂವರೆ ವರ್ಷದಲ್ಲಿ ಈ ರೀತಿ ತಯಾರಾಯ್ತು ಅಂತ. ಆದ್ರೆ ಅವತ್ತು ಹಿಡಿದ ದಿವಸ ನಾನು ಇದನ್ನ ಹಿಡಿಯಕ್ ಹೋದಾಗ ನಾನು ಪ್ರಶಾಂತ್ ಆನೆ ಮೇಲೆ ಒಳಗಡೆ ಹೋಗಿದ್ದೆ.
ಹ್ಮ್ ಹ್ಮ್
ಹಾ, ಪ್ರಶಾಂತ್ ಆನೆ ಮೇಲೆ ಹತ್ತಿ.
ಹ್ಮ್
ಅವತ್ತು ಏನಾಯ್ತು, ಅಭಿಮನ್ಯು ಸ್ವಲ್ಪ ಸೀರಿಯಸ್ ಆಗಿದ್ದು ಏಕಲವ್ಯಗೆ ಸಿಕ್ಕಾಪಟ್ಟೆ ಹೊಡೆದ್ಬಿಟ್ಟ. ಅಲ್ಲೊಂದು ಒಂದ್ ದೊಡ್ಡ ಟ್ರೆಂಚ್ ತರ ಇತ್ತು, ತುಂಬಾ ಅಗಲ, ಸ್ವಲ್ಪ ಒಂದು ಐದಡಿ ಆಳ, ತುಂಬಾ ಅಗಲ ಇತ್ತು.
ಹ್ಮ್ ಹ್ಮ್
ಅದ್ರೊಳಗೆ ಹಾಕಿ ಸಿಕ್ಕಾಪಟ್ಟೆ ಕಿವಿತು ಆನೆ ಅಭಿಮನ್ಯು.
ಹ್ಮ್
ಆ ಆ ಹೆದರಿಕೆ ಅದಕ್ಕೆ ಈಗಲೂ ಉಂಟು. ಅಭಿ ಅಭಿಮನ್ಯು ಅಲ್ಲಿ ಎದುರಿಗೆ ಬಂತು ಅಂದ್ರೆ ಮುಖ ತಿರುಗಿಸಿದ ಆ ಕಡೆ ತಿರುಗಿ ಬಿಡುತ್ತೆ.
ಹ್ಮ್
ಅಭಿಮನ್ಯುದ ಅನ್ನ ನೆನ್ಪಿಟ್ಕೊಂಡೇ ಇದೆ ಏಕಲವ್ಯ. ಅಭಿಮನ್ಯು ಕಂಡ್ರೆ ಹೆದರ್ ಹೆದರಿ ಹೆದರ್ತಾ ಉಂಟದು ಈಗ.
ಓಹೋ
ಆಮೇಲೆ ಅಭಿಮನ್ಯು ಅದು ಏಕಲವ್ಯ ಏಕಲವ್ಯ ಅದೇ ಅದ್ರ ಅದು ತುಂಬಾ ಒಳ್ಳೆ. ಅವತ್ತು ಊರು ಅವತ್ತು ಏನು ನಾವು ಅವತ್ತು ಹಿಡಿದಾಗ ಈ ಆನೆ ನಾನು ನೋಡಿ, ಆ ಕಿವಿ ನೋಡಿದ ಕೂಡಲೇ ನಾನು ಯಾರಿಗೆ ಹೇಳಿದೆ, ಇದಕ್ಕೆ ಏನೋ ಒಂದು ಲಕ್ಷಣ ಕಳೆ ಇದೆ, ಇದು ಮುಂದೆ ಒಳ್ಳೆ ಫೇಮಸ್ ಆಗಬಹುದು ಅಂತ ಸುಮ್ನೆ ಮಾತಾಡಿದ್ದೆ. ಯಾಕೆಂದ್ರೆ ಸಾಮಾನ್ಯಕ್ಕೆ ಎಲ್ಲಾ ಇಂಡಿಯನ್ ಆನೆಗಳದ್ದು ವಯಸ್ಸಾಗ್ತಾ ಕಿವಿ ಮುಂದಕ್ಕೆ ಬಾಗುತ್ತೆ, ಆದ್ರೆ ಈ ಆನೆದು ಕಿವಿ ಹಿಂದಕ್ಕೆ ಬಾಗಿದೆ, ಹಿಂಭಾಗಕ್ಕೆ.
ಹ್ಮ್
ಅದೊಂದು ವಿಶೇಷ ಆನೆ.
ಸೊ ಒಟ್ಟಾರೆಯಾಗಿ ಇವತ್ತಿನ ಕಾರ್ಯಕ್ರಮ ಅದ್ಭುತವಾಗಿ ಯಶಸ್ವಿ ಆಯ್ತಂತೀರಾ?
ಅದ್ಭುತವಾಗಿ ಯಶಸ್ವಿ ಆಯ್ತು. ನಾನು ಫಾರೆಸ್ಟ್ ಮಿನಿಸ್ಟರ್ ಮೀಟ್ ಆಗಿ ಬಲರಾಮ ಆನೆಗೂ ಒಂದು ಸಮಾಧಿ ಮಾಡಿ ಕಟ್ಟಿಕೊಡಿ ಅಂತ ಕೇಳಿದ್ದಕ್ಕೆ ಅವ್ರಿಗೆ ಖುಷಿಯಲ್ಲಿ ನೆಗಾಡಿದ್ರು. ಆ ಕಂಜನ್ನು ಮತ್ತೆ ಬಹುಶಃ ಈ ಧನಂಜಯ ಇರ್ಬೋದು, ತಮಾಷೆ ತಮಾಷೆಗೆ ಅವೆಲ್ಲ ಒಟ್ಟಿಗಿದ್ದವಲ್ಲ, ತಮಾಷೆ ತಮಾಷೆಗೆ ಒಂದ್ ಸ್ವಲ್ಪ ದೂಕಾಡಿ ದೂಕಾಡಿ ಒಂದ್ ಸ್ವಲ್ಪ ಚೂಚೂರು ದೂಕಾಡಿದವೆ ರಾತ್ರಿ.
ಹ್ಮ್ ಹ್ಮ್
ಆಮೇಲೆ ಬೇರೆ ಬೇರೆ ತಗೊಂಡೋಗಿ ಕಟ್ಟಿದ್ದಾರೆ. ಅದು ತಮಾಷೆಗೆ, ಯಾಕೆಂದ್ರೆ ಅವಕ್ಕೇನು ಅವೆಲ್ಲ ಒಟ್ಟಿಗೆ ಇರೋ ಆನೆ ಜೊತೆಗೆ ಹ್ಮ್ ಅವಕ್ಕೇನು ಎರಡಕ್ಕೂ ಮದ ಏನು ಬಂದಿಲ್ಲ. ಮತ್ತೊಂದು ಒಂದು ಖುಷಿಯಾದ ವಿಚಾರ ನನಗೆ ಇವತ್ತು ಒಂದು ಘಟನೆ ನಡೀತು. ನಾನು ಅಲ್ಲಿಂದ ಸುಮಾರು ಎರಡು ಗಂಟೆಗೆ ಹೊರಟು ನಾನು ಆ ಅದೇನು ನಾಗರಹೊಳೆ ಕಾಡೊಳಗೆ ಕಾಡಿನ ರಸ್ತೆಯಲ್ಲಿ ಬರ್ತಾ ಇರ್ಬೇಕಾರೆ ನಾನು ಅಂದೆ ನನ್ನ ಜೊತೆ ಇದ್ದರಿಗೆ, ನನ್ಗೆ ಒಂದು ಕಾಡಾನೆ ಸಿಕ್ಕಿದ್ರೆ ಸಾಕಿತ್ತು ಕಾಣಕ್ಕೆ ನನಗೆ ಇವತ್ತಿನ ನಾನು ಅಲ್ಲಿಂದ ಬಂದಿದ್ದು ಸಕಲೇಶ್ಪುರ ಬಂದಿದ್ದು ಆ ಬಂದಿದ್ದಕ್ಕೆ ಸಾರ್ಥಕ ಆಗ್ತಿತ್ತು ಅಂತ ಹಂಗಂತ ಆ ಹೇಳಿ ಮೂರು ಕಿಲೋಮೀಟರ್ ಹೋಗಿದ್ದೀನಿ.
ಸಾರ್ಥಕ ಆಯ್ತು ಅಂತ.
ಒಂದು ದೈತ್ಯಾಕಾರದ ಆನೆ, ಯಾ ಭೀಮನು ಎಲ್ಲ ಆ ಇಲ್ಲ ಭೀಮಿಗೆ ಸರಿಸಮಾದ ಒಂದು ಆನೆ ರೋಡಲ್ಲಿ ನಿಂತ್ಬಿಟ್ಟಿತ್ತು.
ಹ್ಮ್
ನನಗೆ ನೀವು ನಂಬ್ತಿರಲ್ಲ, ಇನ್ನೂರು ಮೀಟರ್ ದೂರಕ್ಕೆ ಅದರದ್ದು ಮದ ಬಂದಿದ್ದು ಸ್ಮೆಲ್ ಹೊಡಿಯಕ್ ಶುರುವಾಯ್ತು. ನಾನು ಹೇಳಿದೆ ನನ್ನ ಜೊತೆ ಇದ್ದರಿಗೆ, ಇದಕ್ಕೆ ಮದ ಬಂದಿದೆ, ನಂದು ಕಾರ್ ಬೇರೆ ವೈಟ್ ಕಾರು, ಈ ಮದ ಬಂದ ಆನೆಗಳಿಗೆ ಏನೂ ಗೊತ್ತಾಗಲ್ಲ ಪಾಪ, ಅವು ಆ ಸಮಯದಲ್ಲಿ ದಡ್ಡನೂ ಆಗಿರ್ತವೆ, ಜೊತೆಗೆ ಸಿಟ್ಟಿನಲ್ಲೂ ಇರ್ತವೆ.
ಹ್ಮ್
ನಾನು ಇಲ್ಲೇ ನಿಲ್ಲಿಸ್ತೀನಿ ಅಂತ ನನ್ನ ಕಡೆ ಒಂದ್ಸತಿ ಹಿಂಗೆ ದುರ್ಗುಟ್ಕೊಂಡು ನೋಡ್ತು. ಅದ್ರ ಕೋರೆಗಳು ಮಾರುದ್ದ ಕೋರೆಗಳು, ಆ ಕೋರೆಗಳು ಆ ತೊಟ್ಲು ಕೋರೆ ಅಂತಾರೆ.
ಹ್ಮ್
ಕೋರೆಗಳು ಹಿಂಗೆ ಹೀಗೆ ಬಂದು ಕೆಳಗೋಗಿ ಮತ್ತೆ ಹಿಂಗ್ ಮೇಲೆ ಮುಖದ ಕಡೆ ಹೋಗ್ತಾ ಇರೋ ಕೋರೆಗಳಿಗೆ ತೊಟ್ಲು ಕೋರೆ ಅಂತಾರೆ.
ಹ್ಮ್
ಅಂತ ಕೋರೆದ ಒಂದು ಆನೆ ನನಗ್ ಸಿಕ್ತು. ನಾನು ತುಂಬಾ ಇನ್ನು ಅದು ಮುಂದೆ ಹೋದಂಗ ನಾನು ಹಿಂದೆ ನಿಧಾನ ದೂರದಲ್ಲೇ ಫಾಲ್ ಮಾಡಿದೆ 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 ಅಂದ್ರೆ ನಾವು ಹೋಗ್ಲೇಬೇಕಾಗಿತ್ತಲ್ಲ, ಎಷ್ಟೊತ್ತು ನಿಲ್ಲೋದು. ಅದು ನಿಧಾನ ಹೋಗಿ ಅಲ್ಲೊಂದ್ ಕಡೆ ತಿರುಗಿ ನಿಂತ್ಕಂತು ರೋಡ್ ಸೈಡಿಗೆ ಹೋಗಿ. ನಂಗೆ ಅದು ಭಾರಿ ಖುಷಿ ಆಯ್ತು.
ಸೊ ಒಟ್ಟಾರೆಯಾಗಿ ಇವತ್ತಿನ ಗಜಪಯಣ ಭಾರಿ ಯಶಸ್ವಿ ಆಯ್ತು ಅಂತೀರಾ?
ಹೌದು, ಇದು ನಾನು ನನಗೆ ಭಾರಿ ಖುಷಿ ಆಯ್ತು.